ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲಕುಟ್ಟದ ಗುಡ್ಡ ಕುಸಿತ ಪ್ರದೇಶಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರಿಗಳು ಮತ್ತು ಸ್ಥಳೀಯರೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಚಿವರಾದ ಕೃಷ್ಣ ಬೈರೇಗೌಡ, ಎನ್ಎಸ್ ಬೋಸರಾಜ್, ಶಾಸಕರಾದ ಪೊನ್ನಣ್ಣ, ಮಂಥರ್ಗೌಡ, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಸೇರಿದಂತೆ ಕಂದಾಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಥಳೀಯರ ಸಮಸ್ಯೆಗಳನ್ನು ಆಲಿಸಿದರು.
ನಮಗೆ ಚೆನ್ನಾಗಿ ನೋಡ್ತಾ ಇದ್ದಾರೆ.
ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕಸ್ತೂರಿ ರಂಗನ್ ವರದಿ ತಿರಸ್ಕರಿಸಬೇಕು ಎನ್ನುವುದು ನಮ್ಮ ತೀರ್ಮಾನವಾಗಿದೆ. ಈ ಬಗ್ಗೆ ಅರಣ್ಯ ಸಚಿವರ ಜೊತೆ ಮತ್ತೊಮ್ಮೆ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗುವುದು ಎಂದರು. ರಾಜ್ಯದಲ್ಲಿ 746 ಕೋಟಿ ರೂಪಾಯಿ ಮತ್ತು ಮಡಿಕೇರಿ ಜಿಲ್ಲಾಧಿಕಾರಿಗಳ ಪಿಡಿ ಖಾತೆಯಲ್ಲಿ 46 ಕೋಟಿ ರೂಪಾಯಿ ಇದ್ದು, ಅಗತ್ಯ ಬಿದ್ದರೆ ಇನ್ನೂ ಹೆಚ್ಚಿನ ಹಣ ನೀಡಲಾಗುವುದು ಎಂದರು. ಮಳೆ ಬೀಳುತ್ತಲೇ ಇರುವುದರಿಂದ ಭೂಕುಸಿತದ ಪ್ರದೇಶ ಸರಿಪಡಿಸಲು ಕಷ್ಟವಾಗುತ್ತಿದೆ. ಈಗಾಗಲೇ 20 ಕಡೆ ಭೂಕುಸಿತವಾಗಿದೆ. 67 ಮನೆಗಳಿಗೆ ಹಾನಿಯಾಗಿವೆ. 176 ಮನೆಗಳು ಭಾಗಶಃ ಹಾನಿಯಾಗಿದೆ. 1,20,000 ರೂಪಾಯಿ ಜೊತೆಗೆ ಮನೆ ಹಾನಿಗೊಳಗಾದವರಿಗೆ ಮನೆ ಕಟ್ಟಿಕೊಡಲಾಗುವುದು. ಭಾಗಶಃ ಹಾನಿಯಾಗಿರುವ ಮನೆಗಳಿಗೆ 50,000 ರೂಪಾಯಿ ಪರಿಹಾರ ನೀಡಲಾಗುವುದು ಎಂದು ತಿಳಿಸಿದರು.
ಮಡಿಕೇರಿನಲ್ಲಿ 50% ಹೆಚ್ಚಾಗಿದೆ ನಾರ್ಮ್ಸ್ ಮಳೆಗೆ. ಒಂದು ಅದೃಷ್ಟ ಏನಪ್ಪ ಅಂತಂದರೆ ಯಾರೂ ಜೀವಹಾನಿ ಆಗಿಲ್ಲ. ಲ್ಯಾಂಡ್ ಸ್ಲೈಡ್ಗಳನ್ನು ರೆಸ್ಟೋರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಳೆ ಬೀಳುತ್ತಲೇ ಇದೆ. 24 ಗಂಟೆಯಲ್ಲಿ ಎರಡು ಕಡೆ ಲ್ಯಾಂಡ್ ಸ್ಲೈಡ್ ಆಗಿದೆ. ಸುಮಾರು ಯಾರೂ ಪ್ರಾಣಹಾನಿ ಆಗಿಲ್ಲ, ಆದರೆ ಕೆಲವರಿಗೆ ಇಂಜುರಿ ಆಗಿದೆ. ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳು 67 ಮನೆಗಳಾಗಿದ್ದಾವೆ. 24 ಗಂಟೆಯಲ್ಲಿ ಒಂದು ಪೂರ್ಣ ಹಾನಿಯಾಗಿದೆ, ಒಂದು ಪಾರ್ಷಿಯಲಿ ಹಾನಿಯಾಗಿದೆ. 1,20,000 ರೂಪಾಯಿ ಕೊಡ್ತಕ್ಕಂಥದ್ದು ಮತ್ತು ಒಂದು ಮನೆ ಕಟ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. DCನೇ ಅದನ್ನು ಮನೆ ಕಟ್ಟಿಸ್ಕೊಡ್ತಕ್ಕಂಥ ಕೆಲಸನ ಮಾಡಬೇಕು. ಅವರು ಯಾರು ಮನೆ ಕಳ್ಕೊಂಡಿರ್ತಾರೆ, ಫುಲ್ಲಿ ಡ್ಯಾಮೇಜ್ ಆಗಿರ್ತಕ್ಕಂಥ ಮನೆಗಳಿಗೆ, ಅಂಥ ಮನೆಗಳಿಗೆ ನಾವು 1,20,000 ರೂಪಾಯಿ ಪ್ಲಸ್ ಒಂದು ಮನೆ ಕೊಡ್ತಕ್ಕಂಥದ್ದನ್ನು ಮಾಡ್ತೀವಿ.
ಅವರಿಗೆ ಪರಿಹಾರವನ್ನ ಕೊಟ್ಟು
ಈಗ ನನಗೆ.
ಕೃಷ್ಣ ಬೈರೇಗೌಡ, ಮಳೆ ಹಾನಿಯಿಂದ ಆಗಿರುವ ಮನೆ ಹಾನಿಗೆ ಪರಿಹಾರ ನೀಡಲಾಗುವುದು, ಜೊತೆಗೆ ಜನರ ಪ್ರಾಣ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನಿರ್ದಾಕ್ಷಿಣ್ಯವಾಗಿ ಸ್ಥಳಾಂತರ ಮಾಡುವ ಕಾರ್ಯವನ್ನು ಜಿಲ್ಲಾಧಿಕಾರಿಗಳು ಕೈಗೊಳ್ಳಬೇಕು ಎಂದರು.
ಅದರ ಜೊತೆಗೆ.
ಮಳೆ ಬರುವುದಕ್ಕೂ ಮುನ್ನ ಹಲವೆಡೆ ಅಂದಾಜು ಮಾಡಿರುವ ಸ್ಥಳಗಳ ಜೊತೆಗೆ ಅನಿರೀಕ್ಷಿತವಾಗಿ ಕೆಲವು ಕಡೆ ಭೂಕುಸಿತವಾಗುತ್ತಿವೆ. ಅಂತಹ ಕಡೆ ಪರಿಹಾರ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಪ್ರವಾಹ ಹಾಗೂ ನೀರು ರಭಸವಾಗಿ ಹರಿಯುವ ಸಂದರ್ಭದಲ್ಲಿ ಜಾಗರೂಕತೆ ವಹಿಸಬೇಕು, ಇಲ್ಲದಿದ್ದರೆ ಅನಾಹುತಗಳಾಗಲಿವೆ.
ಅದನ್ನ ಶಾಸಕರು ನನ್ನ ಹತ್ರ ಅಧಿವೇಶನದ ಸಂದರ್ಭದಲ್ಲೇ ಮಾತಾಡಿದ್ರು.
ಈ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಸರ್ಕಾರದ ಮುಂಜಾಗ್ರತಾ ಕ್ರಮಗಳನ್ನು ಸಾರ್ವಜನಿಕರು ಕಟ್ಟುನಿಟ್ಟಾಗಿ ಪಾಲಿಸಬೇಕು, ಇಲ್ಲದಿದ್ದರೆ ಅವರ ವಿರುದ್ಧ ಕ್ರಮ ಅನಿವಾರ್ಯ ಎಂದರು.
ನಮ್ಮ ಕೊಡಗಿನ ಇಬ್ಬರು ಶಾಸಕರು ನನ್ನ ಹತ್ರ ಮಾತಾಡಿದ್ರು. ಅವತ್ತು ಸೆಷನ್ ಅಲ್ಲೇ ನಾನು ಅವ್ರಿಗೆ ಅಶ್ಯೂರ್ ಮಾಡಿದ್ದೇನೆ, ಆರ್ಡರ್ಸ್ ಇಶ್ಯೂ ಆಗಿದೆ, ಈ ವಾರದಲ್ಲಿ ಅದನ್ನ ಇಶ್ಯೂ ಮಾಡಿ. ನಮ್ಮದು ಪ್ರಾಣ ಹೋದ್ಮೇಲೆ ಪರಿಹಾರ ಕೊಡೋದು ಮುಖ್ಯ ಅಲ್ಲ. ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ನಮಗೆ ಕೊಟ್ಟಿರೋ ಡೈರೆಕ್ಷನ್ನು, ನೀವು ಪ್ರಾಣ ಹೋದ್ಮೇಲೆ ಹೋಗಿ ಕಾಂಪನ್ಸೇಷನ್ ಕೊಟ್ಟಿದ್ದೀವಿ ಅಂದ್ರೆ ಆ ಉತ್ತರಕ್ಕಲ್ಲ ನಾನು ಇರೋದು. ಎಷ್ಟು ಪ್ರಾಣ ಹೋಗೋದನ್ನ ತಪ್ಪಿಸಿದ್ದೇವೆ, ಎಷ್ಟು ಪ್ರಾಣ ಉಳಿಸಿದ್ದೇವೆ. ನಮ್ಮದು ಧ್ಯೇಯ ಏನು ಅಂದ್ರೆ ನಮ್ಮ ರಾಜ್ಯದಲ್ಲಿ ಈ ತರ ಪ್ರಕೃತಿ ವಿಕೋಪಗಳಿಗೆ ಪ್ರಾಣ ಹೋಗಬಾರದು.
ಸ್ವಲ್ಪ ಆ ಕಡೆ ಹೋಗಿ ಕೇಳುವ ಶೀಲಿ ಯಾರಿಗಾರು.